ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪಿತೃಪಕ್ಷ ಕೇವಲ ನಮ್ಮ ಪೂರ್ವಜರನ್ನ ಸ್ಮರಿಸುವ ಸಮಯವಲ್ಲ. ಇದು ನಮ್ಮ ಜಾತಕದಲ್ಲಿರುವ ಪಿತೃದೋಷ ಮತ್ತು ಗ್ರಹ ದೋಷಗಳನ್ನು ನಿವಾರಿಸಲು ಇರುವ ಅತ್ಯಂತ ಪ್ರಮುಖ ಅವಧಿಯಾಗಿದೆ. ಈ ಸಮಯದಲ್ಲಿ ನಾವು ಮಾಡುವ ಪ್ರತಿಯೊಂದು ಕಾರ್ಯವೂ ನೇರವಾಗಿ ನಮ್ಮ ಪಿತೃಗಳ ಆತ್ಮಕ್ಕೆ ಸಂಬಂಧಿಸಿದೆ. ಈ 15 ದಿನಗಳ ಕಾಲ ಪಿತೃಗಳು ಭೂಮಿಯಲ್ಲಿ ಸಂಚರಿಸಿ ತಮ್ಮ ಕುಟುಂಬದ ಸದಸ್ಯರನ್ನ ಹರಸ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಪಿತೃಪಕ್ಷದ ಆಚರಣೆಗಳಲ್ಲಿ ಕೆಲವು ನಿಯಮಗಳನ್ನ ಪಾಲಿಸೋದು ಅತಿ ಮುಖ್ಯ. ಈ ನಿಯಮಗಳನ್ನ ಉಲ್ಲಂಘಿಸಿದ್ರೆ ಪಿತೃಗಳು ಅಸಂತುಷ್ಟರಾಗಿ ಪಿತೃದೋಷ ಮತ್ತಷ್ಟು ಹೆಚ್ಚಾಗಬಹುದು. ಹಾಗಾಗಿ ಈ ಅವಧಿಯಲ್ಲಿ ಕೆಲವು ನಿರ್ದಿಷ್ಟ ಕಾರ್ಯಗಳನ್ನ ಮಾಡಬಾರದು ಮತ್ತು ಕೆಲವು ಕಾರ್ಯಗಳನ್ನ ತಪ್ಪದೇ ಮಾಡಬೇಕು. ಪಿತೃಪಕ್ಷದಲ್ಲಿ ಮಾಡಬಾರದ ಕಾರ್ಯಗಳು. ಶುಭ ಕಾರ್ಯಗಳು: ವಿವಾಹ, ನಿಶ್ಚಿತಾರ್ಥ, ಗೃಹ ಪ್ರವೇಶ ಮತ್ತು ಹೊಸ ವ್ಯಾಪಾರವನ್ನ ಪ್ರಾರಂಭಿಸುವಂತಹ ಯಾವುದೇ ಶುಭ ಕಾರ್ಯಗಳನ್ನ ಪಿತೃಪಕ್ಷದಲ್ಲಿ ಮಾಡಬಾರ್ದು. ಏಕೆಂದ್ರೆ ಈ ಸಮಯದಲ್ಲಿ ನಮ್ಮ ಪೂರ್ವಜರು ಭೂಮಿಗೆ ಬಂದಿರೋದ್ರಿಂದ ನಮ್ಮ ಸಂತೋಷ ಅವರಿಗೆ ಅಗೌರವ ತೋರಿಸಿದಂತೆ ಆಗಬಹುದು. ಇದರಿಂದ ಪಿತೃದೋಷ ಮತ್ತಷ್ಟು ಬಲಗೊಳ್ಳುತ್ತೆ. ಕೆಟ್ಟ ಆಹಾರ ಸೇವನೆ. ಈ ಅವಧಿಯಲ್ಲಿ ಮಾಂಸಾಹಾರ, ಮದ್ಯಪಾನ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬಿಳಿ ಎಳ್ಳು ಮುಂತಾದ ಪದಾರ್ಥಗಳನ್ನ ಸೇವಿಸಬಾರದು. ಈ ಆಹಾರಗಳು ತಾಮಸ ಗುಣವನ್ನ ಹೆಚ್ಚಿಸುತ್ತೆ ಮತ್ತು ಶ್ರಾದ್ದ ಕಾರ್ಯಗಳಿಗೆ ಅಶುಭವೆಂದು ಪರಿಗಣಿಸಲಾಗುತ್ತೆ. ಶುದ್ಧ ಆಹಾರ ಪಿತೃಗಳ ಆತ್ಮಗಳಿಗೆ ಶಾಂತಿಯನ್ನ ತರುತ್ತೆ. ಇತರರನ್ನು ಅವಮಾನಿಸುವುದು. ಮನೆಯ ಬಾಗಿಲಿಗೆ ಬಂದ ಬ್ರಾಹ್ಮಣರು, ಭಿಕ್ಷುಕರು, ಹಸು, ನಾಯಿ ಅಥವಾ ಕಾಗೆಯನ್ನ ಎಂದಿಗೂ ಅವಮಾನಿಸಬಾರದು. ಇವರು ಪೂರ್ವಜರ ಪ್ರತಿನಿಧಿಗಳಾಗಿರಬಹುದು. ಇವರನ್ನ ತಿರಸ್ಕರಿಸಿದ್ರೆ ಪಿತೃಗಳು ಕೋಪಗೊಂಡು ನಮಗೆ ಶಾಪ ನೀಡಬಹುದು. ಸುಳ್ಳು ಮತ್ತು ವಾದ. ಈ ಸಮಯದಲ್ಲಿ ಸುಳ್ಳು ಹೇಳೋದು, ವಾದ ಮಾಡುವುದು ಅಥವಾ ಇತರರನ್ನ ನೋಯಿಸುವಂತಹ ಮಾತುಗಳನ್ನ ಆಡೋದು ಗ್ರಹಗಳ ಅಶುಭ ಪ್ರಭಾವವನ್ನ ಹೆಚ್ಚಿಸುತ್ತೆ. ಇದು ಕುಟುಂಬದಲ್ಲಿ ಅಶಾಂತಿ ಮತ್ತು ನಕಾರಾತ್ಮಕ ಶಕ್ತಿಯನ್ನ ತರುತ್ತೆ. ಪಿತೃಪಕ್ಷದಲ್ಲಿ ತಪ್ಪದೇ ಮಾಡಬೇಕಾದ ಕಾರ್ಯಗಳು. ಶ್ರದ್ಧಾಪೂರ್ವಕ ಪಿಂಡದಾನ. ಪೂರ್ವಜರಿಗಾಗಿ ಸರಿಯಾದ ಸಮಯಕ್ಕೆ ಪಿಂಡದಾನ ಮತ್ತು ತರ್ಪಣವನ್ನ ಮಾಡಬೇಕು. ಇದರಿಂದ ಪಿತೃಗಳ ಆತ್ಮಕ್ಕೆ ಮೋಕ್ಷ ಸಿಗುತ್ತೆ. ದಾನ ಧರ್ಮ. ಬಡವರಿಗೆ, ಬ್ರಾಹ್ಮಣರಿಗೆ ಆಹಾರ ಮತ್ತು ದಾನ ನೀಡೋದು ಅತ್ಯಂತ ಶುಭಕರ. ಇದು ನಮ್ಮ ಜಾತಕದಲ್ಲಿರುವ ಗ್ರಹಗಳ ದೋಷಗಳನ್ನ ನಿವಾರಿಸುತ್ತೆ. ಸಾತ್ವಿಕ ಜೀವನ. ಈ ಅವಧಿಯಲ್ಲಿ ಸಾತ್ವಿಕ ಜೀವನ ನಡೆಸೋದು, ಬ್ರಹ್ಮಚರ್ಯವನ್ನ ಪಾಲಿಸೋದು ಮತ್ತು ದೇವಸ್ಥಾನಗಳಿಗೆ ಭೇಟಿ ನೀಡೋದು ಸೂಕ್ತ. ಒಟ್ಟಾರೆಯಾಗಿ ಪಿತೃಪಕ್ಷದ ಈ ನಿಯಮಗಳನ್ನ ಅನುಸರಿಸೋದ್ರಿಂದ ಪಿತೃದೋಷದಿಂದ ಮುಕ್ತಿ ದೊರೆತು ನಮ್ಮ ಜೀವನದಲ್ಲಿ ಅದೃಷ್ಟ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತೆ ಎಂದು ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ.
ಪೂರ್ವಜರ ಆಶೀರ್ವಾದ ಪಡೆಯಲು ಈ ಪ್ರಾಣಿಗಳನ್ನ ನಿರ್ಲಕ್ಷಿಸಬೇಡಿ. ಇವುಗಳಿಗೆ ಆಹಾರ ನೀಡಿ ಪುಣ್ಯ ಪಡೆಯಿರಿ. ಪಿತೃಪಕ್ಷ ಕೇವಲ ಪೂರ್ವಜರಿಗೆ ಶ್ರಾದ್ದ ಮತ್ತು ತರ್ಪಣ ನೀಡುವ ಅವಧಿಯಾಗಿಲ್ಲ. ಇದು ನಮ್ಮ ಗ್ರಹಗತಿಗಳ ಮೇಲೂ ಪ್ರಭಾವ ಬೀರುತ್ತೆ. ಪಿತೃದೋಷದಿಂದ ಬಳಲುತ್ತಿರೋರಿಗೆ ಈ 16 ದಿನಗಳು ಅತ್ಯಂತ ಮಹತ್ವಪೂರ್ಣವಾಗಿದೆ. ಪಿತೃದೋಷ ಕುಂಡಲಿಯಲ್ಲಿ ಸೂರ್ಯ ಮತ್ತು ರಾಹು ಅಥವಾ ಸೂರ್ಯ ಮತ್ತು ಶನಿಗಳ ಅಶುಭ ಸಂಯೋಜನೆಯಿಂದ ಉಂಟಾಗುತ್ತೆ ಎಂದು ಹೇಳಲಾಗುತ್ತೆ. ಈ ದೋಷದಿಂದಾಗಿ ಜೀವನದಲ್ಲಿ ಹಲವು ರೀತಿಯ ಸಮಸ್ಯೆಗಳು, ಉದ್ಯೋಗದಲ್ಲಿ ಹಿನ್ನಡೆ ಮತ್ತು ಕುಟುಂಬದಲ್ಲಿ ಅಶಾಂತಿ ಉಂಟಾಗಬಹುದು. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ವಿವಿಧ ಪ್ರಾಣಿ ಹಾಗೂ ಪಕ್ಷಿಗಳ ರೂಪದಲ್ಲಿ ಭೂಮಿಗೆ ಬಂದು ತಮ್ಮ ಕುಟುಂಬವನ್ನ ಭೇಟಿ ಮಾಡ್ತಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಸಮಯದಲ್ಲಿ ಅವರಿಗೆ ಆಹಾರ ಮತ್ತು ಗೌರವ ನೀಡೋದ್ರಿಂದ ಪಿತೃಗಳು ಸಂತುಷ್ಟರಾಗಿ ಪಿತೃದೋಷ ನಿವಾರಣೆಯಾಗುತ್ತೆ. ಪಿತೃಪಕ್ಷದಲ್ಲಿ ಕಾಗೆಗೆ ವಿಶೇಷ ಮಹತ್ವವಿದೆ. ಕಾಗೆಗಳನ್ನ ಪೂರ್ವಜರ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಕಾಗೆಗಳಿಗೆ ಆಹಾರ ನೀಡಿದ್ರೆ ಅದು ನೇರವಾಗಿ ಪೂರ್ವಜರಿಗೆ ತಲುಪುತ್ತೆ ಎಂಬ ನಂಬಿಕೆ ಇದೆ. ಇದನ್ನ ಮಾಡೋದ್ರಿಂದ ಪಿತೃದೋಷದಿಂದ ಮುಕ್ತಿ ದೊರೆಯುತ್ತೆ. ಹಿಂದೂ ಧರ್ಮದಲ್ಲಿ ಹಸುವನ್ನ ಪವಿತ್ರವೆಂದು ಪರಿಗಣಿಸಲಾಗಿದೆ. ಪಿತೃಗಳು ಹಸುವಿನ ರೂಪದಲ್ಲಿ ಬರಬಹುದು ಎಂದು ನಂಬಲಾಗಿದೆ. ಹಸುವು ಎಲ್ಲಾ ದೇವತೆಗಳ ವಾಸಸ್ಥಾನವಾಗಿದ್ದು, ಹಸುವಿಗೆ ಆಹಾರ ನೀಡಿದ್ರೆ ಎಲ್ಲಾ ಗ್ರಹಗಳ ದೋಷಗಳು ನಿವಾರಣೆಯಾಗುತ್ತೆ. ನಮ್ಮ ಪೂರ್ವಜರು ನಾಯಿಗಳ ರೂಪದಲ್ಲೂ ಬರಬಹುದು. ನಾಯಿಗಳಿಗೆ ಆಹಾರ ನೀಡೋದ್ರಿಂದ ಪಿತೃಗಳು ಸಂತುಷ್ಟರಾಗಿ ಆಶೀರ್ವದಿಸ್ತಾರೆ. ಶ್ವಾನನಿಗೆ ಆಹಾರ ನೀಡೋದ್ರಿಂದ ಜನ್ಮ ಕುಂಡಲಿಯಲ್ಲಿರುವ ಶನಿ ಮತ್ತು ಕೇತು ಗ್ರಹಗಳ ದೋಷಗಳು ಕಡಿಮೆಯಾಗುತ್ತೆ ಎಂದು ಹೇಳಲಾಗುತ್ತೆ. ಇರುವೆಗಳನ್ನು ಕೂಡ ಪೂರ್ವಜರ ಸಂಕೇತವೆಂದು ಭಾವಿಸಲಾಗುತ್ತೆ. ಇರುವೆಗಳಿಗೆ ಹಿಟ್ಟು ಮತ್ತು ಸಕ್ಕರೆ ಬೆರೆಸಿ ಹಾಕೋದ್ರಿಂದ ಪೂರ್ವಜರ ಆತ್ಮಗಳು ಶಾಂತವಾಗುತ್ತೆ. ಪಿತೃದೋಷ ನಿವಾರಣೆಗೆ ಉತ್ತಮ ಅವಕಾಶ. ಒಟ್ಟಾರೆಯಾಗಿ ಪಿತೃಪಕ್ಷವು ನಮ್ಮ ಪೂರ್ವಜರಿಗೆ ಗೌರವ ಸಲ್ಲಿಸುವ ಹಾಗೂ ನಮ್ಮ ಕುಂಡಲಿಯಲ್ಲಿರುವ ಪಿತೃದೋಷವನ್ನ ನಿವಾರಣೆ ಮಾಡಿಕೊಳ್ಳುವ ಅತ್ಯುತ್ತಮ ಅವಕಾಶವಾಗಿದೆ. ಈ ಸಮಯದಲ್ಲಿ ಪ್ರಾಣಿ ಹಾಗೂ ಪಕ್ಷಿಗಳಿಗೆ ಆಹಾರ ನೀಡಿ ಅವುಗಳಿಗೆ ಗೌರವ ನೀಡೋದ್ರಿಂದ ನಮ್ಮ ಪೂರ್ವಜರು ಸಂತುಷ್ಟರಾಗಿ ಆಶೀರ್ವದಿಸ್ತಾರೆ ಎಂಬುದು ಜ್ಯೋತಿಷ್ಯದ ನಂಬಿಕೆಯಾಗಿದೆ. ಬ್ರಾಹ್ಮಣರಿಗೆ ಊಟ ಹಾಕಿ. ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಮಾಡುವ ಶ್ರಾದ್ದವು ಕೇವಲ ಒಂದು ಆಚರಣೆಯಲ್ಲ, ಇದು ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಮತ್ತು ಮುಕ್ತಿ ನೀಡುವ ಒಂದು ಪ್ರಮುಖ ಕರ್ಮವಾಗಿದೆ. ಶ್ರಾದ್ದದ ಜೊತೆಗೆ ತರ್ಪಣ ನೀಡುವುದು ಸಹ ಅತಿ ಮುಖ್ಯ. ತರ್ಪಣವು ನೀರು ಮತ್ತು ಕಪ್ಪು ಎಳ್ಳನ್ನ ಅರ್ಪಿಸೋದರ ಮೂಲಕ ಪೂರ್ವಜರಿಗೆ ಕೃತಜ್ಞತೆ ಸಲ್ಲಿಸುವ ವಿಧಾನ. ಇವುಗಳಲ್ಲದೆ ಬ್ರಾಹ್ಮಣರಿಗೆ ಊಟ, ದಾನ ಮತ್ತು ದಕ್ಷಿಣೆ ನೀಡೋದು ಸಹ ಪಿತೃಗಳನ್ನ ಸಂತುಷ್ಟಗೊಳಿಸುತ್ತೆ. ಈ ರೀತಿ ಮಾಡಿದ ಪೂಜೆ ಮತ್ತು ದಾನಗಳು ನೇರವಾಗಿ ಪಿತೃಲೋಕದಲ್ಲಿರುವ ಪೂರ್ವಜರಿಗೆ ತಲುಪುತ್ತೆ ಎಂಬ ನಂಬಿಕೆ ಇದೆ. ಪಿತೃಪಕ್ಷದ ಈ ಕಾರ್ಯಗಳಿಂದ ಪೂರ್ವಜರ ಆಶೀರ್ವಾದ ದೊರೆತು ಕುಟುಂಬದಲ್ಲಿ ಸಂಪತ್ತು, ಸುಖ ಮತ್ತು ಶಾಂತಿ ನೆಲೆಸುತ್ತೆ ಎಂದು ನಂಬಲಾಗಿದೆ.